ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಗಳ ಮೇಲೆ ಶನಿಯ ಪ್ರಭಾವ ಏನಿರ್ತಕ್ಕಂಥದ್ದಿರುತ್ತೆ. ಕೆಲವೊಬ್ಬರು ನನಗೆ ಕ್ವಶನ್ ಕೇಳಿದ್ರೆ, ಗುರುಗಳೇ ಈ ಶನಿಯ ಪ್ರಭಾವ ಎಲ್ಲಿವರೆಗೂ ಇರುತ್ತೆ? ಅದಲ್ಲ, ಒಟ್ಟಾರೆಯಾಗಿ ಯಾವ ಸ್ಥಾನದ ಮೇಲೆ ನಿಮಗೆ ಯಾವ ಒಂದು ಫಲಗಳನ್ನು ನಿರ್ಣಯ ಮಾಡ್ತಾನೆ ಅಂತಕ್ಕಂಥದ್ದು ತತ್ವ ಆಧಾರದ ಮೇಲೆ ನಾನು ತಿಳಿಸ್ಕೊಡ್ತಾ ಬಂದಿದ್ದೇನೆ. ಇಲ್ಲಿ ನಾನು ವಿಚಾರ ಯಾಕಪ್ಪ ಇಷ್ಟು ಪ್ರಿಸೈಸಾಗಿ ನಿಮಗೆ ತಿಳಿಸ್ತಾ ಇದ್ದೇನೆ ಅಂದಾಗ, ಅಲ್ಲಿ ವಿಚಾರ ಏನಪ್ಪ ಅಂದರೆ, ಶನಿ ಪರಮಾತ್ಮನನ್ನು ಈ ಒಂದು ಜಗತ್ತಿನಲ್ಲಿ ಕೆಟ್ಟ ದೃಷ್ಟಿಯಿಂದ ನೋಡ್ತಕ್ಕಂಥದ್ದಿರುತ್ತೆ. ಶನಿಯಿಂದ ಕ್ಷಣಕ್ಕೆ ತುಂಬ ಭಯವನ್ನು ಬೀಳ್ತಕ್ಕಂಥದ್ದಿರುತ್ತೆ. ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಬೇಕು, ಅಪ್ಪ ಶನಿ ಶ್ರಾವಣ ಬಂತು ಶನಿ ಮಹಾ ದೇವಸ್ಥಾನಕ್ಕೆ ಹೋಗಬೇಕು. ಖಂಡಿತ ಶನಿ ಎಲ್ಲೂ ಬೇರೆ ಎಲ್ಲೂ ಇಲ್ಲ. ಭಾಳಷ್ಟು ವಿಶೇಷವಾಗಿ ನಾವು ಈ ಅಂಗವಿಕಲರಿಗೆ ನಿಮ್ಮ ಕೈಲಾದವನ್ನು ಸಹಾಯ ಮಾಡೋದ್ರಿಂದ ಶನಿ ಸಂಪ್ರೀತನಾಗ್ತಾನೆ. ಅದರಲ್ಲಿ ಎಕ್ಸ್ಪೆಷಲಿ ಕಾಲಿಲ್ದವ್ರಿಗೆ, ಪಾಪ ಇದಾಗಿರ್ತಕ್ಕಂಥವ್ರಿಗೆ, ಅವ್ರಿಗೆಲ್ಲ ಕೂಲಿ ಕಾರ್ಮಿಕರಿಗೆ ಖಂಡಿತ ಇರೋರು ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಸಂಪ್ರೀತನಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಶನಿ ಪರಮಾತ್ಮ ಶನಿ ದೇವಸ್ಥಾನಕ್ಕೆ ಹೋಗಬೇಕು, ಆತನಿಗೆ ಎಳ್ಳುಬತ್ತಿಯನ್ನೇ ಹಚ್ಚಬೇಕು ಅಂತಕ್ಕಂಥ ವಿಚಾರಗಳೇನು ಇಲ್ಲ. ಶನಿ ಪರಮಾತ್ಮ ಧರ್ಮಕ್ಕೆ ಕಾರಕ, ಧರ್ಮವಾಗಿರಯ, ನಾನೇನು ಮಾಡಲ್ಲ ನಿನ್ನ ಅಂತ ಹೇಳ್ತಾನೆ. ಕಷ್ಟ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬರ್ತಕ್ಕಂಥದ್ದು ಇರುತ್ತೆ. ಪ್ರತಿಯೊಬ್ಬರಿಗೂ, ಕೋಟ್ಯಾಧೀಶ್ವರಿಗೂ ಕಷ್ಟ ಬರ್ತದೆ, ಅಲ್ಪ ಸಣ್ಣ ಕೂಡ ಕಷ್ಟಗಳು ಬರುತ್ತೆ. ಅವರವರ ಆಧಾರದ ಮೇಲೆ ಬರ್ತಕ್ಕಂಥದ್ದು, ಅವರವರ ಕ್ಷೇತ್ರ ಫಲದ ಮೇಲೆ ಬರ್ತಕ್ಕಂಥದ್ದು. ಅದಕ್ಕೆ ಶನಿ ಪರಮಾತ್ಮನನ್ನು ಹೊಣೆ ಮಾಡೋದು ಬೇಡ. ನಾನು ವಿಚಾರ ತಗೊಂಡಿರೋದೇ, ಕಾನ್ಸೆಪ್ಟ್ ತಗೊಂಡಿರೋದೇ ಅದು. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿ ಲಗ್ನದವರ ಮೇಲೆ ಶನಿ ಪರಮಾತ್ಮನ ಒಂದು ಮಹತ್ವ ಹೇಗಿರ್ತಕ್ಕಂಥದ್ದಿರುತ್ತೆ, ದೀರ್ಘ ಆಯುಷನ್ನು ಕೊಡ್ತಕ್ಕಂಥದ್ದಿರುತ್ತೋ ಅಥವಾ ದೀರ್ಘವಾದಂಥ ಒಂದು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಪಂಚಮಾಧಿಪತಿ ಹಾಗೆ ಷಷ್ಠಾಧಿಪತಿ ಅಂತ ನೋಡಿದ್ವಿ. ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೂ ಖಂಡಿತವಾಗಿ ನೋಡಿ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ. ಅವರವರ ವೈಯಕ್ತಿಕ ಜಾತಕದ ಮೇಲೆ ಪರಿಣಾಮ ಬೀರಿದಾಗ ಇಲ್ಲಿ 50% ಶನಿ ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ಮೆಲಗಿ ಆರರ ಸ್ಥಾನ ನೀನು ಮಾಡ್ತಕ್ಕಂಥ ಕೆಲಸದ ಸ್ಥಾನ, ಕೆಲಸಕ್ಕೆ ಒಡೆಯ, ನಿಧಾನ, ಮಂದಗತಿ, ನ್ಯಾಯಸಮ್ಮತ, ಹಾಗೆ ದೀರ್ಘಕಾಲವಾಗಿರ್ತಕ್ಕಂಥ ಕೆಲಸ ಬೇಕಂದರೆ ಶನಿಯ ಆರಾಧನೆ, ಶನಿಯ ಮಹತ್ವ ನಿಮ್ಮ ಜಾತಕಕ್ಕೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡುತ್ತೆ.
ಅದು ಬಿಟ್ಟು ಶನಿ ನನಗೆ ಗುರುಗಳೇ 12ರ ಸ್ಥಾನದಲ್ಲಿದ್ದಾನೆ, ಶನಿ ಗುರುಗಳೇ 8ರ ಸ್ಥಾನದಲ್ಲಿದ್ದಾನೆ, ಗುರುಗಳೇ ನನಗೆ ಶನಿ ಪರಮಾತ್ಮ ಪಂಚಮ ಸ್ಥಾನದಲ್ಲಿದ್ದಾನೆ, ನನ್ನ ಜಾತಕ ಪಂಚಮ ಶನಿ ಕಾಟ, ಇವೆಲ್ಲ ಖಂಡಿತ ಇಲ್ಲ. ಪಂಚಮ ಸ್ಥಾನ ಅತ್ಯಂತ ಪೂರ್ವ ಪುಣ್ಯ ಸ್ಥಾನ. ಯಾವುದೇ ಗ್ರಹ ಇದ್ರೂ ಕೂಡ ಪ್ಯೂರಿಫೈಡ್ ಅಂತ ನೋಡಿದ್ವಿ. ಅದು ಪೂರ್ವಜನ್ಮದ ಸುಕೃತ ಕರ್ಮ ಬೇರೆ ವಿಚಾರಗಳಿದೆ. ಆದರೆ ಪಂಚಮ ಸ್ಥಾನ ಶನಿ ಆಡಳಿತ ಮಾಡೋದ್ರಿಂದ ನಿಮಗೆ ನಿಜವಾಗ್ಲೂ ನಿಮ್ಮ ಬುದ್ಧಿಶಕ್ತಿ ಧಾರ್ಮಿಕವಾಗಿರ್ತಕ್ಕಂಥದ್ದು ಇದ್ದೇ ಇರ್ತದೆ. ಕನ್ಯಾ ರಾಶಿ ಕನ್ಯಾ ಲಗ್ನದವರ ವಿಚಾರಗಳನ್ನು ತಗೊಳ್ಳಿ, ಅವರ ಬುದ್ಧಿಯ ಸ್ಥಾನ ಉತ್ತಮ ಕ್ಷೇತ್ರದ ಫಲದ ಮೇಲೆ ಧಾರ್ಮಿಕವಾಗಿದ್ದಾಗ ಆ ವ್ಯಕ್ತಿ ಅತ್ಯಂತ ಪರಿಪೂರ್ಣನಾಗಿ ತನ್ನ ಯಶಸ್ಸನ್ನು ಕಾಣ್ತಕ್ಕಂಥದ್ದು 100% ಇರುತ್ತೆ. ಹಾಗಾಗಿ ನಾವು ಶನಿಯ ಒಂದು ಕಾರಕತ್ವ, ಹಾಗೆ ಶನಿಯ ಒಂದು ಮಹತ್ವ, ಇವೆಲ್ಲ ವಿಚಾರಗಳನ್ನು ನಾವು ನೋಡಿದಾಗ ಖಂಡಿತವಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಒಂದು ರೀತಿಯಾಗಿ 100ಕ್ಕೆ 100ರಲ್ಲಿ 70% ಶನಿ ಒಳ್ಳೇದು ಮಾಡ್ತಕ್ಕಂಥದ್ದು ಇರುತ್ತೆ. ಆಯಾ ಕ್ಷೇತ್ರದ ಫಲ ಮೇಲೆ ನಾನು ತಿಳಿಸ್ಕೊಡ್ತೇನೆ. ಲಗ್ನದಲ್ಲೇ ಶನಿ ಇದ್ದಾನೆ ಎಂದಾಗ ಅವನು ಈ ಮ್ಯಾಕ್ಸಿಮಮ್ ತಮ್ಮ ದುಡಿಮೆ, ತಮ್ಮ ಬುದ್ಧಿಶಕ್ತಿಯ ಮೇಲೆ ಅವನಿಗೆ ಅತ್ಯಂತ ವಿಶ್ವಾಸಾರ್ಹವಾಗಿರ್ತಕ್ಕಂಥ ಒಂದು ಕಾಲ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಅವನು ಕಷ್ಟಪಟ್ಟು ದುಡಿತಕ್ಕಂಥದ್ದು ಒಂದು ಅವನ ಕೇಪಬಿಲಿಟಿ ಇರ್ತಕ್ಕಂಥದ್ದು ಇರುತ್ತೆ. ಯಾರಿಗೂ ಮೋಸ ಮಾಡಬೇಕು ಅಂತಕ್ಕಂಥ ಅವನ ಇಂಟೆನ್ಷನ್ ಇರಲ್ಲ. ಕ್ರೂರಗ್ರಹಗಳ ದೃಷ್ಟಿ ಬಿದ್ದಾಗ ಮಾತ್ರ ಅಲ್ಲಿ ಸಮಸ್ಯೆಗಳು ಜಾಸ್ತಿ ಕಾಡಬಹುದು. ಆದರೆ ಒಟ್ಟಾರೆಯಾಗಿ ಲಗ್ನದಲ್ಲಿರ್ತಕ್ಕಂಥ ಶನಿ ಪಂಚಮಾಧಿಪತಿ ಷಷ್ಠಾಧಿಪತಿ ಅವನ ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಚಾಕಚಕ್ಯತೆ ಅವನಲ್ಲಿ ಜಾಸ್ತಿ ಇರ್ತದೆ. ಹಾಗೆ ಎರಡರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ 5 ಮತ್ತು 6ರ ಅಧಿಪತಿ ಎರಡರ ಭಾವ ಕುಟುಂಬಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತಕ್ಕಂಥವನಾಗ್ತಾನೆ. ದುಡಿಮೆ ಜಾಸ್ತಿ ಆಗ್ತದೆ. ನನ್ನೇ ನಂಬಿಕೊಂಡು ಕುಟುಂಬ ಬದುಕ್ತಾ ಇದೆ, ಆದಷ್ಟು ಪ್ರಿಯಾರಿಟಿ ಕೊಡಬೇಕು ಅಂತಕ್ಕಂಥ ಜಾಸ್ತಿ ಮನೋಭಾವ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಎರಡರ ಸ್ಥಾನ ಶನಿ ವೃತ್ತಿಪರ ಜೀವನದಲ್ಲಿ ಭಾಳಷ್ಟು ಉತ್ತಮವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಒಂದು ವಿಚಾರ ಇಲ್ಲಿ ಏನಾಗ್ತದೆ ಅಂದರೆ, ಅನಾಗತ್ಯವಾಗಿರ್ತಕ್ಕಂಥ ಬಂಡವಾಳವನ್ನು ನೀವು ತಪ್ಪಿಸ್ಬೇಕಷ್ಟೆ. ಯಾರ್ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನ ಎರಡರ ಸ್ಥಾನದಲ್ಲಿ ಶನಿ ಇದ್ದಾನೆ ಅಂದಾಗ ಇಲ್ಲಿ ಸ್ವಲ್ಪ ಅನಾಗತ್ಯವಾಗಿರ್ತಕ್ಕಂಥ ಬಂಡವಾಳವನ್ನು ತಪ್ಪಿಸ್ಬೇಕು. ಹಾಗೆ ಶನಿ ಮೂರರ ಸ್ಥಾನ ನೀವು ಕಷ್ಟಪಟ್ಟು ದುಡಿತಕ್ಕಂಥ ಸ್ಥಾನ. ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಮೂರರ ಸ್ಥಾನ ಅಷ್ಟಮ ಸ್ಥಾನ ಅಂತ ಕೂಡ ನೋಡಿದ್ವಿ. ಈ ಮೂರರ ಸ್ಥಾನ ಬದಲಾವಣೆಯ ಸ್ಥಾನ ಅಂತ ನೋಡಿದ್ವಿ. ಹಲವಾರು ಬದಲಾವಣೆಗಳನ್ನು ತಪ್ಪಿಸ್ಬೇಕಾಗತ್ತೆ. ಈ ಟ್ರೇಡಿಂಗು ಮತ್ತೊಂದು ಈ ವಿಚಾರದಲ್ಲಿ ಯಶಸ್ಸು ಜಾಸ್ತಿ ಇರುತ್ತೆ ಕಷ್ಟಪಟ್ಟಾಗ ಮಾತ್ರ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಇಲ್ಲಿ ನೀವು ಸರ್ವೇ ಸಾಮಾನ್ಯವಾಗಿ ನಿಮ್ಮ ತೋಳುಬಲವನ್ನು ಉಪಯೋಗಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುಟ್ಟಿ ಒಂದು ತತ್ವದ ಆಧಾರದ ಮೇಲೆ ನಾವು ಕೊಡ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಭಾಳಷ್ಟು ಮೂರರ ಸ್ಥಾನ ಸಕಾರಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳನ್ನು ನೀವು ಮಾಡಬೇಕಾಗ್ತದೆ. ಒಳ್ಳೆಯ ಚಿಂತನೆ, ನಾನು ಮಾಡೇ ಮಾಡ್ತೀನಿ, ನಾನು 100% ಒಳ್ಳೆಯನಿದ್ದೇನೆ, ಇವೆಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಕೆಟ್ಟ ಆಲೋಚನೆಗಳು ಈ ಒಂದು ಸ್ಥಾನದಲ್ಲಿ ಶನಿ ಇದ್ದಾಗ ಏನಾದರೂ ಬಂತು ಅಂದರೆ ನಿಮಗೆ ಅಧಃಪತನ ಖಂಡಿತವಾಗ್ತದೆ. ಯಾರೂ ಕೆಡಿಸೋದು ಬೇಡ, ನೀವೇ ಕೆಟ್ಟೋಗ್ತೀರ. ಇದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ವಾಕ್ಯ. ಖಂಡಿತ ನೀವು ಸಕಾರಾತ್ಮಕವಾಗಿರ್ತಕ್ಕಂಥ ಆಲೋಚನೆ, ಕಷ್ಟಪಟ್ಟು ದುಡಿತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಪರಿಪೂರ್ಣವಾಗಿರ್ತಕ್ಕಂಥ ಯಶಸ್ಸು, ದೀರ್ಘಕಾಲವಾಗಿರ್ತಕ್ಕಂಥ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಹಾಗೆ ಶನಿ ನಾಲ್ಕರ ಸ್ಥಾನದಲ್ಲಿದ್ದಾನೆ ಎಂದಾಗ ಇಲ್ಲಿ ನಾಲ್ಕರ ಸ್ಥಾನ ಸ್ವಲ್ಪ ಸೋಂಬೇರಿಯ ಸ್ಥಾನ ಅಂತ ನೋಡಿದ್ವಿ. ಕೇಂದ್ರ ಸ್ಥಾನ, ಪಂಚಮಾಧಿಪತಿ, ಷಷ್ಠಾಧಿಪತಿ, ನಿಮ್ಮ ಕುಟುಂಬದ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ನೀವು ವಹಿಸಬೇಕಾಗ್ತದೆ. ಅನುಮಾನದ ದೃಷ್ಟಿಯನ್ನು ದೂರ ಇಡಬೇಕಾಗಿರ್ತಕ್ಕಂಥ ಸನ್ನಿವೇಶ ಇರುತ್ತೆ. ನಿಮ್ಮ ಬುದ್ಧಿ ಸ್ವಲ್ಪ ಮಟ್ಟಿಗೆ ಕೆಟ್ಟ ಬುದ್ಧಿಯನ್ನು ಬಿಡಬೇಕಾಗ್ತದೆ. ನಿಮ್ಮ ಕುಟುಂಬ ವರ್ಗ ಅಂತ ನೋಡಿದ್ವಿ, ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯಿಂದ ಇದೆ. ಖಂಡಿತವಾಗಿ ನೀವು ಸಮಸ್ಯೆಗಳನ್ನು ನಿಮ್ಮ ಕುಟುಂಬದ ಒಟ್ಟಿಗೆ ಹುಡುಕ್ಲಿಕ್ಕೆ ಹೋಗಬೇಡಿ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಆರಾಮಾಗಿ ನಿಮ್ಮ ಕೆಲಸ ಕಾರ್ಯಗಳೇನಿದೆಯೋ, ಹಾಗೆ ನಿಮ್ಮ ನಿರ್ಧಾರಗಳೇನಿದೆಯೋ, ಬದಲಾವಣೆ ನಿರ್ಧಾರಗಳು ನಿಮಗೆ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳನ್ನು ತಂದುಕೊಡಲ್ಲ, ಎಚ್ಚರಿಕೆ. ಏನಾದರೂ ಬದಲಾವಣೆ ಆಗು ಹೀಗೂ ಮಾಡಿದ್ರೆ ಸ್ವಲ್ಪ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಶನಿ ಹೆಗ್ಲೇ ಇರ್ತಾನೆ ಅಂತ ನೋಡಿ ಇದೊಂದು ಸಮಸ್ಯೆ ಬಂದ್ಬಿಡುತ್ತೆ. ಅದೊಂದು ವಿಚಾರದಲ್ಲಿ ನೀವು ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಶನಿ ಪಂಚಮ ಸ್ಥಾನದಲ್ಲಿದ್ದಾನೆ ನೋಡೋಣ. ಪಂಚಮ ಸ್ಥಾನ ನಿಮ್ಮ ಬುದ್ಧಿಶಕ್ತಿಯ ಸ್ಥಾನ, ಹಾಗೆ ಗೆಲುವಿನ ಸ್ಥಾನ, ಪರೋಪಕಾರಿಯಾಗ್ತೀರಾ. ನಿಜವಾಗ್ಲೂ ಯಾರಿಗೆ ಪಂಚಮ ಸ್ಥಾನದಲ್ಲಿದ್ದಾನೆ ಅಂದಾಗ ಪರೋಪಕಾರಿ, ಆಧ್ಯಾತ್ಮಿಕತೆಯ ಒಲವು ಜಾಸ್ತಿ ಆಗ್ತದೆ. ಇದಕ್ಕಿನ್ನ ಪುಣ್ಯಸ್ಥಾನ ಅಂತ ಕೂಡ ನೋಡಿದ್ವಿ. ಇದಕ್ಕಿನ್ನ ಇನ್ನಂತ ಫಲ ಬೇಕು. ಅದು ಅಗಾಧವಾದ ಶ್ರೀಮಂತಿಕೆಯನ್ನು ಪಂಚಮ ಸ್ಥಾನದಲ್ಲಿದ್ದಾಗ ಕೊಡ್ತಾನೆ ಶನಿ ಪರಮಾತ್ಮ. ಅದರಲ್ಲೂ ಅಷ್ಟಮ ಸ್ಥಾನದ ಕನೆಕ್ಟಿವಿಟಿ, 11ರ ಭಾವದ ಕನೆಕ್ಟಿವಿಟಿ ಇದ್ದಾಗ ದೀರ್ಘಕಾಲವಾಗಿರ್ತಕ್ಕಂಥ ಒಂದು ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥದ್ದು ಶನಿಯ ತತ್ವ ಆಗ್ತದೆ. ಅದನ್ನು ಬಿಟ್ಟು ಶನಿ ಪಂಚಮ ಸ್ಥಾನದಲ್ಲಿದ್ದಾನೆ, ಮಕ್ಕಳಿಗೆ ತೊಂದರೆ ಬರುತ್ತೆ, ಮಕ್ಕಳಾಗಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ನೋಡಿದ್ರೆ ಶನಿ ಶಾಂತಿಯನ್ನು ಮಾಡಿದ್ರೆ ಅಲ್ಲಿ ಮುಗೀತು ನಿಮ್ಮ ಕತೆ ಅಂತ ಇಟ್ಕೊಳ್ಳಿ. ಹಾಗೆ ಶನಿ 6ರ ಸ್ಥಾನದಲ್ಲಿದ್ದಾನೆ, ಕಷ್ಟಪಟ್ಟು ದುಡಿತೀರ, ಮ್ಯಾಕ್ಸಿಮಮ್ ಕಷ್ಟಪಟ್ಟು ದುಡಿತೀರ. ನಾನಿವತ್ತು ಈ ಕೆಲಸ ಮಾಡಬೇಕು ಅಂದರೆ ಮಸ್ಟ್ ಅಂಡ್ should ಮಾಡೇ ಮಾಡ್ತಕ್ಕಂಥ ಒಂದು ಕೇಪಬಿಲಿಟಿ ನಿಮ್ಮಲ್ಲಿ ಬರುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಅಹಂ ಜಾಸ್ತಿ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಆಗುತ್ತೆ. ಹಾಗೆ ಅನ್ಯತಾ ಕಾರ್ಯಗಳ ಮೇಲೆ ಕೇಂದ್ರೀಕೃತ ಆಗೋದು ಬೇಡ. ನಿಮ್ಮ ಕಾರ್ಯಗಳು, ನಿಮ್ಮ ಮನೆಯ ವಿಚಾರಗಳು, ಹಾಗೆ ನಿಮ್ಮ ಆಸ್ತಿಯ ವಿಚಾರಗಳಲ್ಲಿ ಮಾತ್ರ ಕೇಂದ್ರೀಕೃತವಾಗ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಹಾಗೆ ಸಪ್ತಮ ಸ್ಥಾನದಲ್ಲಿ ಶನಿ ಇದ್ದಾನೆ. ಶನಿ ಸಪ್ತಮ ಸ್ಥಾನ ನಿಮಗೆ ಮದುವೆ ವಿಳಂಬ ಮಾಡ್ತಾನೆ ಅಂತಕ್ಕಂಥದ್ದು ಖಂಡಿತ ಇಲ್ಲ. ಸವಾಲುಗಳನ್ನು ಎದುರಿಸ್ತೀರ, ಏನೇ ಸವಾಲು ಬರಲಿ ನಾನು ಡಿಬೇಟ್ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಆ ಕೂತಿರ್ತಕ್ಕಂಥದ್ದು ಲಗ್ನ ಭಾವವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ನಿಜವಾಗ್ಲೂ ನೀವು ಸವಾಲುಗಳನ್ನು, ಏನೇ ಸವಾಲು ಬಂದರೂ ನಾನು ಮೇಂಟೈನ್ ಮಾಡ್ತೀನಿ ಅಂತಕ್ಕಂಥ ಒಂದು ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಆದಷ್ಟು ಕೂಡ ನಿಮ್ಮ ವೃತ್ತಿ ಸರಿಯಾದಂಥ ಮಾರ್ಗದರ್ಶನ, ಸಾರ್ವಜನಿಕ ಇವೆಲ್ಲ ವಿಚಾರಗಳನ್ನು ನೋಡಿದಾಗ ನಿಮ್ಮ ವೃತ್ತಿಯಲ್ಲಿ ನೀವು ಇನ್ವಾಲ್ವ್ಮೆಂಟ್, ಧಾರ್ಮಿಕವಾಗಿ ಒಂದು ವ್ಯಾಪಾರ ಮಾಡ್ತಿದ್ದೀನಿ ಅಂದಾಗ ಒಂದು ಎಥಿಕ್ಸನ್ನು ಇಟ್ಕೋಬೇಕಾಗ್ತದೆ ಇಲ್ಲಿ. ಆ ಎಥಿಕ್ಸನ್ನು ಇಟ್ಕೊಂಡಾಗ ನಿಮಗೆ ಮ್ಯಾಕ್ಸಿಮಮ್ ಒಂದು ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳು ನಾವು ನೋಡ್ತಕ್ಕಂಥದ್ದು ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಆ ವಿಚಾರದಲ್ಲಿ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಮದುವೆ ವಿಚಾರ ವಿಳಂಬ ಆಗ್ತಕ್ಕಂಥದ್ದು ಅಲ್ಲಿ ಏನೂ ಇಲ್ಲ, ಗುರುವಿನ ಸ್ಥಾನ ಅಂತ ನೋಡಿದ್ವಿ, ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಎಂಟರ ಸ್ಥಾನದಲ್ಲಿದ್ದಾಗ ಇಲ್ಲಿ ವಿಶೇಷವಾಗಿ ಕನ್ಯಾ ಲಗ್ನದವ್ರಿಗೆ ಗೂಢಾಚಾರಿಕೆಯಿಂದ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಇರುತ್ತೆ. ನೀಚ ಸ್ಥಾನ ಅಂತ ನೋಡಿದ್ವಿ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ. ಅಲ್ಲಿ ಅನೇಕವಾಗಿರ್ತಕ್ಕಂಥ ಎಫರ್ಟನ್ನು ಹಾಕಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ದೀರ್ಘಕಾಲವಾಗಿರ್ತಕ್ಕಂಥ ವಿದ್ಯೆಯಲ್ಲಿ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. PhD ಮತ್ತೊಂದು ಅದರಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ 9ರ ಸ್ಥಾನದಲ್ಲಿದ್ದಾನೆ ಶನಿಯಿಂದಾಗ ಒಂದು ರೀತಿಯಾಗಿ ಭಾಗ್ಯೋದಯ ಆಗೋದ್ರಲ್ಲಿ ನಿಮ್ಗೆ ಎರಡು ಮಾತೇ ಇಲ್ಲ. ಅತಿಯಾದಂಥ ನ್ಯಾಯಸಮ್ಮತವಾಗಿರ್ತಕ್ಕಂಥ ನಿಮ್ಮ ನುಡಿಗಳು ಧಾರ್ಮಿಕ ಕ್ಷೇತ್ರಗಳು, ಧಾರ್ಮಿಕ ಕಾರ್ಯಗಳಲ್ಲಿ ವಿನಿಯೋಗ ಆಗ್ತಕ್ಕಂಥದ್ದಿರುತ್ತೆ. ಧರ್ಮಾಧಿಕಾರಿ ಆಗ್ತಕ್ಕಂಥ ಎಲ್ಲ ಸವಲತ್ತುಗಳು ನಿಮ್ಮಲ್ಲಿ ಬರ್ತದೆ. ಅದರಲ್ಲಿ ಎಕ್ಸ್ಪೆಷಲಿ ನೀವು ಒಳ್ಳೆಯ ಒಂದು ಸಂದೇಶವನ್ನು ಧಾರ್ಮಿಕವಾಗಿ ಜಗತ್ತಿಗೆ ಕೊಡ್ತಕ್ಕಂಥ ಒಂದು ಕೇಪಬಿಲಿಟಿ ನಿಮ್ಮಲ್ಲಿ ಬೆಳೀತದೆ. ಇದಕ್ಕಿನ್ನ ಒಂದು ಶನಿಯ ಪರಮಾತ್ಮನ ಒಂದು ಸಂದೇಶ ಬೇಕಾ ನಿಮಗೆ? ಖಂಡಿತವಾಗಿ ನಿಮ್ಮ ಕೆಲಸವೆಲ್ಲ ಕೂಡ ಧಾರ್ಮಿಕವಾಗಿರ್ತಕ್ಕಂಥದ್ದಿರುತ್ತೆ. ಅದೇ ಸ್ಥಾನ ನೋಡಿ, ಕನ್ಯಾ ರಾಶಿಯಿಂದ ದಶಮ ಸ್ಥಾನದಲ್ಲಿದ್ದಾಗ ನಿಜವಾಗ್ಲೂ ನೀವು ಉತ್ತಮವಾಗಿರ್ತಕ್ಕಂಥ ಆಡಳಿತಗಾರ ಆಗ್ತೀರಿ. ಆ ಒಂದು ಕ್ಷೇತ್ರ ಫಲದ ಮೇಲೆ ನೀವು ಇಡೀ ಒಂದು ಆ ಕ್ಷೇತ್ರಕ್ಕೆ ಐಕಾನ್ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ವಿಶೇಷವಾಗಿರ್ತಕ್ಕಂಥ ಬುದ್ಧಿಶಕ್ತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಆಧ್ಯಾತ್ಮಿಕವಾದಂಥ ಒಲವುಗಳು ನನಗೆ ಹೇಳಿದಾಗೆ ಮತ್ತು 9 ಉತ್ತರ ಸ್ಥಾನಗಳನ್ನು ನಾವು ವೀಕ್ಷಣೆ ಮಾಡಿದಾಗ ಧರ್ಮಾಧಿಕಾರಿ ಒಂದು ದೊಡ್ಡ ಸಂಸ್ಥೆಗೆ ನೀವು ಒಡೆಯನಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಕೆಲಸ ವಿಚಾರ ಅತ್ಯಂತ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಜ್ಞಾನಯುತವಾಗಿರ್ತಕ್ಕಂಥ ಲಾಭ ನಿಮ್ಮಲ್ಲಿ ಆಗ್ತಕ್ಕಂಥದ್ದಿರುತ್ತೆ. 11ರ ಸ್ಥಾನದಲ್ಲಿ ಶನಿ ಇದ್ದಾನೆ ನಿಮ್ಮ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಲಾಭಕ್ಕೋಸ್ಕರ ಸ್ವಲ್ಪ ಒಡೆದಾಡಬೇಕಾಗ್ತದೆ. ಹಾಗೆ ಯಾರ್ಯಾರು ಟ್ರೇಡಿಂಗ್ ಫೀಲ್ಡಲ್ಲಿ ಇದ್ದೀರೋ 11ರ ಸ್ಥಾನದಲ್ಲಿ ದೀರ್ಘವಾಗಿರ್ತಕ್ಕಂಥ ನಾಲೆಡ್ಜನ್ನು ಉಪಯೋಗಿಸ್ಕೊಂಡು ಗೆಲ್ಲುವ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅದೇ 11ರ ಸ್ಥಾನ ನಿಮಗೆ ಎಲ್ಲ ರೀತಿಯಿಂದ ಲಾಭ ಬರಬೇಕಾದ್ರೆ ನೀವು ನಿಮ್ಮ ಸರಿಯಾದಂಥ ಬುದ್ಧಿ, ನಾಲೆಡ್ಜ್, ಎಫರ್ಟನ್ನು ಉಪಯೋಗಿಸ್ಕೋಬೇಕು. 11ರ ಸ್ಥಾನ ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭ ಕೊಡೋದು ಕಷ್ಟ ಆದರೂ ಸಹಿತ ಎಲ್ಲ ಥರದ ಲಾಭ ಅಂತ ನೋಡಿದ್ವಿ. ಖಂಡಿತವಾಗಿ ನಿಮಗೆ ಈ ಒಂದು ಭಾವದಲ್ಲಿ ಇದ್ದಕ್ಕಂಥ ಶನಿ ಯಶಸ್ಸನ್ನು ತಂದು ಕೊಡ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಅನೇಕವಾಗಿರ್ತಕ್ಕಂಥ ಮೂಲಗಳಿಂದ ಆದಾಯ ಬರ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 12ರ ಭಾವದಲ್ಲಿ ಶನಿ ಇದ್ದಾನೆ ಎಂದಾಗ ಇಲ್ಲಿ ಒಂದಷ್ಟು ಏಕಾಗ್ರತೆ ಮುಖ್ಯ. ಈ ಏಕಾಗ್ರತೆ ಏನಾದರೂ ಮಿಸ್ ಆಯಿತು ಅಂದರೆ ನಿಮ್ಮ ಒಂದು ಸ್ಥಾನ ಅಂದರೆ ಈ 12ರ ಸ್ಥಾನ ನಿಮಗೆ ಸ್ವಲ್ಪ ಕ್ಲಿಷ್ಟಕರವಾಗಿ ಪರಿಣಾಮ ಆಗುತ್ತೆ. ನನ್ನ ಸಜೆಷನ್ ತಗೊಳ್ಳೋದಾದರೆ 12ರ ಸ್ಥಾನದಲ್ಲಿದ್ದಿ ಆ ಜಾತಕದಲ್ಲಿದೆ ಅಂದಾಗ ಆಧ್ಯಾತ್ಮಿಕ ಬಲವನ್ನು ಬೆಳೆಸ್ಕೊಳ್ಳಿ, ಹಾಗೆ ಮೆಡಿಟೇಷನ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಅತ್ಯದ್ಭುತವಾಗಿರ್ತಕ್ಕಂಥ ಪರಿಣಾಮಗಳು ನಿಮ್ಮ ಜಾತಕದಲ್ಲಿ ತೋರಿಸ್ತದೆ. ಸಾಕಷ್ಟು ಕೂಡ ಈ ಒಂದು ಭಾವದಲ್ಲಿರ್ತಕ್ಕಂಥ ಶನಿ ನಿಮ್ಮನ್ನು ಶಾಂತ ಸ್ವಭಾವವನ್ನಾಗಿ ಮಾಡುತ್ತೆ. ಹಾಗೆ ಇರಕ್ಕೆ ಟ್ರೈ ಮಾಡಿ, ಶಾಂತವಾಗಿ ತದೇಕ ಚಿತ್ತವಾಗಿ ನೀವು ಆಧ್ಯಾತ್ಮಿಕವಾಗಿದ್ದಾಗ ಈ ಸ್ಥಾನವೂ ಸಹಿತ ನಿಮಗೆ ಶುಭವನ್ನು ತರುತ್ತೆ. ಇದಕ್ಕಿನ್ನ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನೋಡ್ಬೋದು. ಇಷ್ಟು ಈ ಒಂದು ಕನ್ಯಾ ರಾಶಿ ಕನ್ಯಾ ಲಗ್ನದವರ ಶನಿ ಪರಮಾತ್ಮನ ಒಂದು ಆಟ ಅಂತ ಕೂಡ ಕರೆದ್ಬಿಟ್ವಿ. ನಿಜವಾಗ್ಲೂ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಶನಿ ನಿಮಗೆ ಜಾತಕದಲ್ಲಿ ಚೆನ್ನಾಗಿರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಶನಿಯನ್ನು ನಿಂದನೆ ಮಾಡ್ತಕ್ಕಂಥದ್ದನ್ನು ಪ್ರತಿಯೊಂದು ರಾಶಿಯವರ ಬಳಿ ಜಗತ್ತಿಗೆ ಶುಭವನ್ನು ಕೊಡ್ತಕ್ಕಂಥದ್ದೇ ಶನಿ. ಗುಳಿಕ ಕಾಲ ಯಾರು ನೋಡ್ತಾರೆ? ಗುಳಿಕ ಕಾಲ ಬೆಳಗ್ಗೆ ಎದ್ದು ಕ್ಯಾಲೆಂಡ್ರಲ್ಲಿ ನೋಡ್ತಾರೆ, ಗುಳಿಕ ಕಾಲ 9 ಗಂಟೆ 10:30ವರೆಗೂ ಕೂಡ ಅದು ಶುಭ ಕಾಲವನ್ನು ಮಾಡ್ತಕ್ಕಂಥದ್ದು ಶನಿ ಆಡಳಿತ ಮಾಡ್ತಕ್ಕಂಥದ್ದು. ದಡ್ರ ನಾನು ಒಳ್ಳೇದು ಕೊಡ್ತಾ ಇದ್ದೀನಿ, ನನ್ನನ್ನು ತುಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ ಅಂದಾಗ ಸರ್ವೇ ಸಾಮಾನ್ಯವಾಗಿ ಆ ಸಮಸ್ಯೆಗಳು ಬಂದೇ ಬರುತ್ತೆ. ಆ ವಿಚಾರಗಳನ್ನು ಬಿಟ್ಟು ಶನಿ ಮಹಾದೇವನನ್ನು ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ ಓಂ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.